ಆ, ಸರ್ ನಮಸ್ಕಾರ.
ಹಾಂ ಸರ್, ನಮಸ್ಕಾರ.
ಆ, ತಮ್ಮ ಸಂಘಟನೆ ಹೊಸದಾಗಿ ಇಡೀ ರಾಜ್ಯದಲ್ಲಿ ತಗೊಂಬಂದಿದ್ದೀರಾ, ಏನು ಹೇಳ್ತೀರಾ?
ಸರ್, ನಮ್ಮ ವೇದಿಕೆ ಹೆಸರು ಕರ್ನಾಟಕ ರೈತ ಮತ್ತು ಗ್ರಾಹಕರ ವೇದಿಕೆ ಅಂತ ಶುರು ಮಾಡಿದ್ದೀವಿ. ಇದು ಶುರುವಾಗಿ ಈಗ ಒಂದು ತಿಂಗಳಾಗಿದೆ. ಈ ವೇದಿಕೆಯ ಉದ್ದೇಶ ಏನಂದರೆ, ಇವತ್ತು ದಿನನಿತ್ಯ ಗ್ರಾಹಕರಿಗೆ ಅನ್ಯಾಯ ಅದು ಹೆಚ್ಚು ಹೆಚ್ಚು ಆಗ್ತಾಯಿದೆ. ಇವತ್ತು ಇದ್ರ ಬಗ್ಗೆ ಜಾಗೃತಿ ಮೂಡ್ಸೋಕ್ಕೋಸ್ಕರ ಈ ವೇದಿಕೆನ ಪ್ರಾರಂಭ ಮಾಡ್ತಾಯಿದ್ದೀವಿ. ನಾನೀಗ ವೇದಿಕೆ ಮಾಡ್ತಾಯಿರೋ ಉದ್ದೇಶ ಏನಂದರೆ, ಪೂರ್ತಿ ಕರ್ನಾಟಕ ವ್ಯಾಪ್ತಿ ಪ್ರತಿಯೊಂದು ಜಿಲ್ಲೆಗೆ, ಜಿಲ್ಲೆ, ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲೆಲ್ಲ ಒಬ್ಬೊಬ್ಬರನ್ನ ಸದಸ್ಯರನ್ನ ನೇಮಕ ಮಾಡಬೇಕು ಅಂತ ನನ್ನ ಕಾನ್ಸೆಪ್ಟ್ ಇದೆ. ದಯವಿಟ್ಟು ಯಾರೇ ಆಗಲಿ ಸಮಾಜ ಸೇವೆಗೆ ರೆಡಿ ಇರೋರು ದಯವಿಟ್ಟು ನಮ್ಮ ವೇದಿಕೆಗೆ ಸೇರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇವತ್ತು ಅನ್ಯಾಯ ಯಾವ ರೀತಿ ನಡೀತಾ ಇದೆ ಅಂದರೆ, ಇವತ್ತು ಊಹೆನೇ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಇವತ್ತು ಇವತ್ತು ಬಡವರು ಮಧ್ಯಮ ವರ್ಗದವರು ಬದುಕೋದಕ್ಕೆ ಆಗದೇ ಇರೋ ಪರಿಸ್ಥಿತಿಗೆ ಹೋಯ್ತೈತೆ ಇವತ್ತು. ಇವತ್ತು ಶಾಸಕಾಂಗ ಕಾರ್ಯಾಂಗದ್ದು ಭ್ರಷ್ಟಾಚಾರನ ಇವತ್ತು ಅವಾಯ್ಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ನಾನು ಕೇಳೋದಷ್ಟೇ, ಬ ದಯವಿಟ್ಟು ನಾವು ಮತದಾರರು ಫಸ್ಟು ಜಾಗೃತಿ ಆದರೆ ಈ ದೇಶನೇ ಜಾಗೃತಿ ಆಗುತ್ತೆ. ಮತದಾರರು ಜಾಗೃತಿ ಆಗದೇ ಇದ್ದರೆ ಏನೇ ಕಾರಣಕ್ಕೂ ಈ ದೇಶನ ಜಾಗೃತಿ ಆಗೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮತದಾರರು ಹಣದ ಬೇಡಿಕೆ ಇಡುವಂಥ ಪಕ್ಷಗಳಿಗೆ ಮತ್ತು ಜಾತಿನ ಉದ್ದೇಶವಾಗಿ ಇಟ್ಕೊಂಡು ಬ ಮತ ಕೇಳೋಂಥ ಪಕ್ಷಗಳಿಗೆ ದಯವಿಟ್ಟು ದೂರ ಇಡಿ. ದಯವಿಟ್ಟು ಪ್ರಾಮಾಣಿಕರಿಗೆ, ಬಡವರು ಮತ್ತು ಮಧ್ಯಮ ವರ್ಗದ ಜನತೆಗೆ ದಯವಿಟ್ಟು ಆಯ್ಕೆ ಮಾಡಿ. ಯಾವುದೇ ಕಾರಣಕ್ಕೂ ಜಾತಿ ಭೇದ ಮರೆತು ಎಲ್ಲ ಧರ್ಮಗಳು ಒಂದೇ ಅನ್ನುವ ರೀತಿಯಲ್ಲಿ ಮತದಾನನ ಮಾಡಿದ್ರೆ ಖಂಡಿತ ಈ ದೇಶ ಉದ್ಧಾರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ದೇಶಕ್ಕೆ ಯೋಧ ಮಾತ್ರ ಪ್ರಾಮಾಣಿಕತನೆಯಾಗಿ ದುಡಿಬೇಕು, ಬಾಕಿಯವರು ಭ್ರಷ್ಟಾಚಾರ ಆಗಿರಬೇಕು ಅಂದರೆ ಏನು ಅರ್ಥ? ಯೋಧನು ಒಂದು ವೇಳೆ ಭ್ರಷ್ಟಾಚಾರ ಆಗ್ಬಿಟ್ರೆ ಈ ದೇಶದ ಕತೆ ಏನು? ಎಲ್ಲರೂ ಪ್ರಾಮಾಣಿಕತೆಯಿಂದ ದುಡಿಬೇಕು ಅನ್ನೋದೇ ನಮ್ಮ ವೇದಿಕೆಯ ಉದ್ದೇಶ. ದಯವಿಟ್ಟು ನಮ್ಮ ವೇದಿಕೆಗೆ ಹೆಚ್ಚು ಹೆಚ್ಚು ಸದಸ್ಯರು ನೇಮಕ ಆಗಬೇಕು ಅನ್ನೋದೇ ನನ್ನ ಕಾನ್ಸೆಪ್ಟು. ದಯವಿಟ್ಟು ತಮ್ಮ ಅಭಿಪ್ರಾಯ ಏನಿದೆ ಅದನ್ನು ಹಂಚ್ಕೊಳ್ಳಿ ದಯವಿಟ್ಟು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸರ್, ಇವತ್ತು ರೈತ ಮತ್ತು.